ಗೀತಾ ಮಹಾತ್ಮೆ. ಪ್ರಕೃತೇಃ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಸಕಲ ಕ್ರಿಯೆಗಳು ಪ್ರಕೃತಿಯ ಗುಣಗಳಿಂದ ನಡೆಯುತ್ತವೆ. ಆದರೆ ಅಹಂಕಾರದಿಂದ ಮೋಹಗೊಂಡ ವ್ಯಕ್ತಿ ನಾನೇ ಈ ಕರ್ಮಗಳನ್ನೆಲ್ಲ ಮಾಡಿದ್ದೇನೆ ಎಂದು ಭ್ರಮಿಸುತ್ತಾನೆ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ತೀವ್ರವಾದ ತತ್ವವನ್ನು ಬೋಧಿಸುತ್ತಾನೆ. ನಾವು ಮಾಡುವ ಎಲ್ಲ ಕರ್ಮಗಳು ನಮ್ಮ ಇಚ್ಛೆಯಿಂದ ಅಲ್ಲ, ಅವು ಪ್ರಕೃತಿಯ ಸ್ವಭಾವದಿಂದ, ತ್ರಿಗುಣಗಳಿಂದ ಪ್ರೇರಿತವಾಗಿರುತ್ತವೆ. ಆದರೆ ಜ್ಞಾನವಿಲ್ಲದ ವ್ಯಕ್ತಿ ತನ್ನ ಅಹಂಕಾರದಿಂದ ನಾನೇ ಎಲ್ಲವನ್ನೂ ಮಾಡುತ್ತಿದ್ದೇನೆ ಎಂಬ ಭ್ರಮೆಯಲ್ಲಿ ಬದುಕುತ್ತಾನೆ. ಇಲ್ಲಿ ಅಹಂಕಾರ ಎಂದರೆ ನಾನು ಎಂಬ ಭಾವನೆ, ಜ್ಞಾನವಿಲ್ಲದೆ ಉಂಟಾದ ಅಜ್ಞಾನ. ಅದು ನಮ್ಮ ಸತ್ವ ರಜ ತಮೋಗುಣಗಳಿಂದಲೇ ಎಲ್ಲವೂ ನಡೆಯುತ್ತದೆ ಎಂಬ ಭಾವನೆಯನ್ನು ಮೂಡುವಂತೆ ಮಾಡುತ್ತದೆ. ಒಬ್ಬ ವ್ಯಕ್ತಿ ತನ್ನ ಸ್ವಭಾವದಿಂದ, ಹಠದಿಂದ ಯಾರಿಗಾದರೂ ಸಹಾಯ ಮಾಡುತ್ತಾನೆ. ನಂತರದಲ್ಲಿ ನಾನೇ ಮಾಡಿದೆ, ನಾನಿಲ್ಲದಿದ್ದರೆ ಆಗುತ್ತಿತ್ತಾ ಎಂದು ಹೆಮ್ಮೆ ಪಡುತ್ತಾನೆ. ಆದರೆ ಅದು ಪ್ರಕೃತಿಯ ಗುಣಗಳಿಂದ ಆತ ಪ್ರೇರಿತನಾಗಿದ್ದನು ಎಂಬ ಸತ್ಯವನ್ನು ಅರಿಯುತ್ತಿಲ್ಲ. ನಾವು ಕರ್ತೃತ್ವ ಭಾವವನ್ನು ಬಿಟ್ಟು ಎಲ್ಲ ಕರ್ಮಗಳೂ ಇಂದ್ರಿಯಗಳ, ಮನಸ್ಸಿನ ಗುಣಗಳ ಆಟವಾಗಿದೆ ಎಂಬ ಜ್ಞಾನವಿಟ್ಟುಕೊಂಡರೆ ನಾವು ಬಂಧನದಿಂದ ಮುಕ್ತರಾಗಬಹುದು. ಜ್ಞಾನದಿಂದ ಮೂಢತೆಯನ್ನು ತ್ಯಜಿಸಿ ನಾನು ಎಂಬ ಭ್ರಮೆಯಿಂದ ಹೊರಬರಬೇಕಾಗಿದೆ. ಈ ಅಹಂಕಾರದಿಂದ ಮುಕ್ತರಾದಾಗಲೇ ನಾವು ಶಾಂತಿ ಮತ್ತು ಜ್ಞಾನ ಪಥವನ್ನು ತಲುಪಬಹುದು. ಶ್ರೀಕೃಷ್ಣನು ಬೋಧಿಸುತ್ತಿರುವ ಕರ್ಮಯೋಗದಲ್ಲಿ ಕರ್ಮ ಮಾಡುವುದು ತ್ಯಾಜ್ಯವಲ್ಲ, ಆದರೆ ಕರ್ತೃತ್ವ ಭಾವ, ಅಹಂಕಾರ ಮತ್ತು ಫಲಾಕಾಂಕ್ಷೆ ತ್ಯಾಜ್ಯ ಎಂದು ಹೇಳಲಾಗಿದೆ. ನಾವು ಭಗವದ್ಗೀತೆಯಿಂದ ಕಲಿಯುವುದೇನೆಂದರೆ ನಾವು ಕರ್ತೃ ಅಲ್ಲ, ಪ್ರೇರಿತ ಸಾಧನ ಮಾತ್ರ ಎಂದು. ಹೆಮ್ಮೆ, ಅಹಂಕಾರ, ಜಡತೆಯನ್ನು ತ್ಯಜಿಸಿ ಪ್ರಕೃತಿಯ ಸತ್ಯವನ್ನು ಅರಿತು ಜೀವಿಸಿದರೆ ಅದು ಮುಕ್ತಿಯ ದಾರಿಯಾಗುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.